ಈ ಅಡಿಕೆ ಗಿಡದಲ್ಲಿ ಒಟ್ಟಿಗೆ ಏಳು ಹಿಂಗಾರ ಬಂದಿದೆ. ತೋರಿಸ್ತೀನಿ ಇಲ್ಲಿ. ಒಂದು, ಎರಡು, ಮೂರು, ಇಲ್ಲೊಂದು ದೇವಸ್ಥಾನಕ್ಕೊಂದು ಕುಯ್ದು ಕೊಟ್ಟೆ, ನಾಲ್ಕು, ಇದೊಂದು ಐದು, ಮೇಲೆ ಒಂದು ಆರು, ಇಲ್ಲೊಂದು ಏಳು, ಒಟ್ಟಿಗೆ ಏಳು ಹಿಂಗಾರ ಬಂದಿದೆ. ಎಲ್ಲದರಲ್ಲೂ ಅರಳು ಯಾವುದೂ ಉದುರಲಿಲ್ಲ. ನಮ್ಮದು ಮೂರು ವರ್ಷ ಗಿಡ ಆದ್ರೂ ಅರಳು ಯಾವುದ್ರಲ್ಲೂ ಉದುರಲಿಲ್ಲ, ಎಲ್ಲದರಲ್ಲೂ ಕಾಯಿ ಕಚ್ಚಿದೆ. ಕೆಲವರೆಲ್ಲ ಅಂದರೆ ಹುಸಿ ಒಂಬಾಳೆ ಸ್ಟಾರ್ಟಿಂಗಲ್ಲಿ ಉದುರು ಬಿಡುತ್ತಂತಾರೆ, ಆ ರೀತಿ ಒಂದು ಫೈವ್ ಪರ್ಸೆಂಟ್ ಉದುರಿರ್ಬೋದು ಅಷ್ಟೇ. ಮಿಕ್ಕಿದ್ದು ನೋಡಿ ಪಕ್ಕದಲ್ಲಿ ಇಲ್ಲೊಂದು ಗಿಡ ಇದೆ, ಇದರಲ್ಲಿ ಯಾವುದೂ ಉದುರಿಲ್ಲ. ಇದು ಮೊದಲನೇ ಒಂಬಾಳೆ, ಸ್ವಲ್ಪ ಸ್ವಲ್ಪ ಕಾಯಿ ಕಚ್ಚಿದೆ. ನೆಕ್ಸ್ಟ್ ಎರಡು ಮೂರನೇದರಲ್ಲಿ ತುಂಬಾ ಇದೆ, ಯಾವುದು ಹರಳು ಉದುರ್ತಲ್ಲ. ನಾನು ಈ ವಿಡಿಯೋ ಮಾಡ್ತಾರೋ ಮುಖ್ಯ ಉದ್ದೇಶ, ನಾನು ಪ್ರಾರಂಭದಿಂದನೇ ನನ್ನ ತೋಟನ ಒಂದು ಪ್ರಯೋಗಶಾಲೆ ರೀತಿಯಲ್ಲಿ ನಾನು ಇದನ್ನು ತಗೊಂಡಿದ್ದೆ. ನಾನು ಹೊಸ ಪದ್ಧತಿಯಲ್ಲಿ ಯಾಕೆ ನಾವು ಅಡಿಕೆ ತೋಟನ ಮಾಡಬಾರ್ದು ಅಂದರೆ ಉಳುಮೆನೇ ಮಾಡಿದ್ರೆ ಸಣ್ಣ ಗಿಡಗಳಾಗಿರ್ಬೇಕಾದ್ರೆ, ಅಂದರೆ ಮೊದಲನೇ ವರ್ಷ ನಾನು ಬಾಳೆ ಹಾಕಿರೋದ್ರಿಂದ ಉಳುಮೆ ಮಾಡಿಸಿದೆ. ಎರಡನೇ ವರ್ಷದಿಂದನೇ ಉಳುಮೆ ಮಾಡಿದೆ. ಸೂರ್ಯನ ಬೆಳಕು ಭೂಮಿಗೆ ಬೀಳದೇ ಇರೋ ಥರದಲ್ಲಿ ಹುಲ್ಲು ಬೆಳೆಸಿ ಆ ಜೀವಾಣುಗಳೆಲ್ಲವನ್ನು ಸಾಯೋದಕ್ಕೆ ಬಿಡಬಾರ್ದು, ಫುಲ್ ಮಲ್ಚ್ ಮಾಡಬೇಕು. ಆಮೇಲೆ ಹೊರಗಡೆಯಿಂದ ಗೊಬ್ಬರಗಳೇನು ತಂದು ಹಾಕ್ಬಾರ್ದು, ಲೇಬರ್ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಖರ್ಚು ಕಮ್ಮಿ ಮಾಡ್ಕೊಬೇಕಾದ್ರೆ ಉಳುಮೆ ಬೇಡ, ಲೇಬರ್ ಬೇಡ. ಅದೇ ರೀತಿಯಲ್ಲಿ ಯಾಕೆ ನಾವು ಪ್ರಯೋಗ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಾನು ತೋಟ ಮಾಡಿದ್ದು ಇದನ್ನು. ಅಂದರೆ ಜಿ ಆ ಗಿಡಗಳಿಗೆ ಪೋಷಕಾಂಶಗಳ ಕೊರತೆ ಆಗಬಾರ್ದು ಅಂದ್ಬಿಟ್ಟು ಜೀವಾಮೃತ, ಆಮೇಲೆ W D C waste decomposer ಇವುಗಳು ಮೇಂಟೈನ್ ಮಾಡಿಕೊಂಡು ಜೀವ ಆ ಗಿಡಗಳ ಆರೋಗ್ಯನೂ ಕಾಪಾಡಿಕೊಂಡು ನಮ್ಮ ತೋಟನೂ ಚಕ ಯಾಕೆ ಡೆವಲಪ್ ಮಾಡಬಾರ್ದು, ಇದಾಗುತ್ತಾ ಇಲ್ವಾ, ಈ ರೀತಿ ಪ್ರಯೋಗಶಾಲೆ ಥರದಲ್ಲಿ ನಾನು ತಗೊಂಡಿದ್ದು ನಾನು ಇದನ್ನು. ಅದಕ್ಕೆ ಅನುಗುಣವಾಗಿ ನೋಡಿ ಮೂರು ವರ್ಷಕ್ಕೇ ಎಲ್ಲದರಲ್ಲೂ ಹಿಂಗಾರ ಸ್ಟಾರ್ಟ್ ಆಗಿದೆ. ಈಗ ಮೂರು ವರ್ಷದ ಮೇಲೆ ನಾಲ್ಕು ತಿಂಗಳು, ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ನನ್ನ ತೋಟದಲ್ಲಿ ಎಲ್ಲದರಲ್ಲೂ ಒಂಬಾಳೆ ಕಡ್ದಿದೆ. ತುಂಬ ಚೆನ್ನಾಗೇ ಬಂದಿದೆ. ಹರಳು ಜಾಸ್ತಿ ಉದುರ್ತಾ ಇಲ್ಲ, ಸ್ವಲ್ಪ ಒಂದು ಐದು ಪರ್ಸೆಂಟ್ ಉದುರಿದ್ರೂ ಫುಲ್ಲು ಎಲ್ಲ ಕಾಯಿ ದಪ್ಪ ಆಗ್ತಾಯಿದೆ ಅಡಿಕೆ. ನಾನು ಅಂದ್ಕೊಂಡಂಗೆ ಬಂದಿದೆ. ಇದನ್ನು ನಾನು ಪ್ರಯೋಗಶಾಲೆಯ ಥರದಲ್ಲಿ ತಗೊಂಡಿರೋದ್ರಿಂದ ನಾನು ಜನಗಳಿಗೆ ಇದನ್ನು ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು ಇದನ್ನು. ಕೆಲವರು ಹೇಳ್ತಾರೆ ಕಣ್ಣು ದೃಷ್ಟಿ ಬೀಳುತ್ತೆ, ನೀನು ಇದೆಲ್ಲನೂ ಜಾಸ್ತಿ ಹಾಕಕ್ಕೆ ಹೋಗಬೇಡ ವೀಡಿಯೋಗಳು ಅಂತ ಹೇಳ್ತಾರೆ.
ನಾನು ಪ್ರಯೋಗಶಾಲೆ ಅಂತ ತ ಮಾಡಿರೋದ್ರಿಂದ ಅದು ಒಳಿತು ಕೆಡುಕುಗಳನ್ನ ಜನಗಳಿಗೆ ಹೇಳೋದು ನನ್ನ ಕರ್ತವ್ಯ. ಅದಕ್ಕಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಆ ಕಣ್ದೃಷ್ಟಿ ಅನ್ನೋದು ನನ್ನ ಶ್ರಮ, ನನ್ನ ಒಂದು ಶ್ರದ್ಧೆ. ಇದನ್ನು ನೋಡ್ತಾ ಇರೋ ನಮ್ಮ ಕ್ಷೇತ್ರಾಧಿಪತಿ ನಂಜನಗೂಡು ನಂಜುಂಡೇಶ್ವರ ಅವರು ನಮ್ಮ ಬೆನ್ನಿಂದ ನಿಂತು ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆನೂ ಇದೆ ನಮಗೆ. ಅಷ್ಟೇ ಅಲ್ಲ, ಈಗ ತುಂಬ ಅರ್ಲಿಯಾಗಿ ಅಂದರೆ ಮುಂಚಿತವಾಗಿ ಈ ಫಸಲು ಬಂದಿರೋದು, ಮುಂದೆ ಇದು ಆಯುಷ್ಯ ಹೆಂಗಿರುತ್ತೆ ಅದು ನನಗೆ ಗೊತ್ತಿಲ್ಲ. ಈ ಮರಗಳ ಆಯುಷ್ಯ ಆಗಲಿ, ಮುಂದೆ ಇಳುವರಿ ಕಮ್ಮಿ ಆಗ್ಬೋದಾ, ಜಾಸ್ತಿ ಬರ್ಬೋದಾ? ಯಾಕಂದರೆ ಬೇಗ ಫಸಲು ಬಂದರೆ ಬೇಗ ಆಯುಷ್ ಕಮ್ಮಿ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಬಟ್ ಅದು ನನಗೂ ಗೊತ್ತಿಲ್ಲ. ಯಾರಾದ್ರು ಗೊತ್ತಿದ್ದರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಒಂದು ಆಶಾಭಾವ ಏನಂದರೆ, ನಾವು ಪೋಷಕಾಂಶಗಳ ಕೊರತೆ ಆಗದಿರ ನಾವು ಗಿಡನ ಆರೋಗ್ಯವಾಗಿ ನೋಡಿಕೊಂಡ್ರೆ ಅದು ದೀರ್ಘ ಆಯುಷ್ಯ ಚೆನ್ನಾಗಿ ಸದೃಢವಾಗಿದ್ದರೆ ಅದು ಫಲ ಬಂದೇ ಬರುತ್ತೆ. ಇವಾಗ ನಾನು ಹೇಗೆ ಪ್ರಯೋಗಶಾಲೆ ಥರ ಮಾಡಿದ್ದೀನೋ ಅದನ್ನು ಪ್ರಯೋಗವಾಗಿ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ಬಟ್ ಒಂದು ನಂಬಿಕೆ ಇದೆ, ನಾವು ಗಿಡನ ಆರೋಗ್ಯವಾಗಿ ನೋಡಿಕೊಂಡ್ರೆ ಫಸಲು ಈಲ್ಡ್ ಏನು ಕಮ್ಮಿ ಆಗೋದಿಲ್ಲ. ತುಂಬ ಲಾಂಗ್ ಡ್ಯೂರಬಿಲಿಟಿ ಬರಬೇಕಾದ್ರೆ ಗಿಡನ ನಾವು ಸದೃಢವಾಗಿ ಆರೋಗ್ಯವಾಗಿ ಮಾಡಿಕೊಂಡ್ರೆ ಲಾಂಗ್ ಡ್ಯೂರಬಿಲಿಟಿ ಇರ್ಬೋದು ಅನ್ನೋ ಒಂದು ನಂಬಿಕೆ. ಬಟ್ ಯಾರಾದರೂ ನನ್ನ ಪದ್ಧತಿನ ಅಳವಡಿಸ್ಕೊಳಂಗಿದ್ರೆ ನೀವು ಯಾರಾದರೂ ಒಬ್ಬ ವಿಜ್ಞಾನಿಗಳನ್ನ, ಕೃಷಿ ವಿಜ್ಞಾನಿಗಳನ್ನ ಇಲ್ಲ ತುಂಬ ಹಿರಿಯ ಹಳೆಯ ರೈತರುಗಳನ್ನ ವಿಚಾರಿಸ್ಬಿಟ್ಟು ನೀವು ಅಳವಡಿಸ್ಕೊಳ್ಳಿ. ಬಟ್ ಇದು ನಾನು ಪ್ರಯೋಗಶಾಲೆ ಥರದಲ್ಲಿ ತ ಮಾಡ್ಕೊಂಡಿರೋದ್ರಿಂದ ಅದನ್ನು ನಾನು ಪ್ರಯೋಗದ ರೂಪದಲ್ಲೇ ಅದು ಫ್ಯೂಚರ್ಲಿ ನನಗೊಂದು ದೇವರೊಂದು ಆಯುಷ್ಯ ಆರೋಗ್ಯ ಕೊಟ್ಟಿದ್ದರೆ ಒಂದು ಹತ್ತು ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಒಂದು ವೀಡಿಯೋ ಮಾಡಿ ನೋಡಿ ಯಾವತ್ತು ನಾನು ಹೇಳಿದ್ದೆ, ಈಗ ಪೊಸಿಷನ್ ಹೀಗಿದೆ ಅಂತ ನಾನು ತೋರಿಸ್ತೀನಿ ನಾನು. ಬಟ್ ಹೊಸ ಪದ್ಧತಿ ಏನಂದರೆ ತುಂಬ ನಮ್ಮ ಕೈಯಿಂದ ದುಡ್ಡು ಹಾಕಿ ಖರ್ಚು ಮಾಡಿಕೊಂಡು ಲಾಸ್ ಮಾಡಿಕೊಂಡು ಆಮೇಲೆ ಭೂಮಿನ ಫಲವತ್ತತೆ ಹಾಳು ಮಾಡ್ಕೊಳೋದು ಬೇಡ ಅಂತ ಹೊಸ ಪದ್ಧತಿ. ಉಳುಮೆನೇ ಮಾಡ್ದಿರ, ಉಳುಮೆ ಮಾಡಲಿಲ್ಲ ಅಂದರೆ ಟ್ಯಾಕ್ಟ್ರ್ ಖರ್ಚು ಉಳೀತು, ಲೇ ಲೇಬರೇ ಬೇಡ ಅಂದಾಗ ನಾವೇನೇ ಹುಲ್ಲು ಬೆಳೆಸಿದ್ರೆ ಬ್ರಷ್ ಕಟ್ಟಲ್ಲಿ ಹುಲ್ಲು ಹೊಡೆದಾಗ ಸಾವಯವ ಇಂಗಾಲ ಅಂದರೆ ಮಾಮೂಲಿ ಸಾಯಿಲ್ ಕಾರ್ಬನ್ ಡೆವಲಪ್ಮೆಂಟ್ ಆಗುತ್ತೆ, ಗಿಡಗಳು ಪೋಷಕಾಂಶಗಳು ಕೊರತೆ ಆಗಬಾರ್ದು ಅಂದ್ಬಿಟ್ಟು ಜೀವಾಮೃತ, ವೇಸ್ಟ್ ಡಿಕಂಪೋಸರು, ಗೋಕೃಪಾಮೃತ ಇವುಗಳು ಕೊಟ್ಕೊಂಡು ಹೋಗೋದು. ಇನ್ನು ಸಣ್ಣ ಪುಟ್ಟ ಮೈಕ್ರೋ ನ್ಯೂಟ್ರಿಯೆಂಟ್ಗಳೆಲ್ಲನೂ ನಮಗೆ ಸಾವಯವ ಕೃಷಿಲಿ ಸಾವಯವ ಪದ್ಧತಿಲಿ ಮಾಡ್ತಾ ಇರೋದ್ರಿಂದ ಏನು ಕೊರತೆ ಏನಾಗೋದಿಲ್ಲ. ತುಂಬ ನೆಸೆಸಿಟಿ ಇದ್ದಾಗ ಅಂದರೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಇಳುವರಿ ಜಾಸ್ತಿ ಆಗೋ ಟೈಮಲ್ಲಿ ಏನಾದರೂ ಪೋಷಕಾಂಶಗಳ ಕೊರತೆ, ಮ ಸೂಕ್ಷ್ಮ ಪೋಷಕಾಂಶಗಳೇನೋ ಲಘು ಪೋಷಕ ಪೋಷಕಾಂಶಗಳೇನೋ ಕೊರತೆ ಆಗುತ್ತೆ ಅನ್ನಂಗಿದ್ರೆ ಆವಾಗ ಬೇಕಾದರೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ನ ಅಪ್ಲೈ ಮಾಡ್ಕೊಳ್ಳೋಣ. ಇದು ಹೊಸ ಪದ್ಧತಿಯಲ್ಲಿ ಮಾಡ್ತಾ ಇರೋದ್ರಿಂದ ನಂಗೆ ತುಂಬ ಖರ್ಚು ಕಮ್ಮಿ ಆಗಿದೆ. ಸಂಪೂರ್ಣ ನಾನೇ ಇನ್ವಾಲ್ವ್ ಆಗಿರೋದ್ರಿಂದ ಒಂಥರ ಆಕ್ಟಿವ್ ಆಗಿದ್ದೀವಿ ನಾವು. ಇದು ಹೊಸ ಪದ್ಧತಿ, ಇದು ಯಾಕೆ ಮಾಡಬಾರ್ದು ಅನ್ನೋ ಪ್ರಯೋಗ. ಬಟ್ ಈಗ ಮೂರು ವರ್ಷಕ್ಕೆ ಮೂರುವರೆ ವರ್ಷಕ್ಕೇ ಈ ಈ ಕಂಡೀಷನಲ್ಲಿದೆ ನನ್ನ ತೋಟ.